ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ. ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ. ತೆಂಗಿನ ಮರಗಳು ಕಂಗಿನ ಮರಗಳು, ಬಾಳೆಯು ತಾಳೆಯು ಮಾವು ಹಲಸುಗಳು ಎಲ್ಲ ತೂಗಿವೆ, ತಲೆಗಳ ಬಾಗಿವೆ, ಎಲ್ಲ ತೂಗಿವೆ, ತಲೆಗಳ ಬಾಗಿವೆ. ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ. ಕಣ್ಣನು ಮುಚ್ಚಿ ಬಾಲವನೆತ್ತಿ ದನಗಳು ಓಡುತ್ತಿದೆ, ಎತ್ತಲೋ ಸುತ್ತಿ ಎಂಬ ಎನ್ನುತ್ತಿದೆ ಕರುಬೆಂಬತ್ತಿ, ಎತ್ತಲೋ ಸುತ್ತಿ ಎಂಬ ಎನ್ನುತ್ತಿದೆ ಕರುಬೆಂಬತ್ತಿ. ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ. ಹೋಯಿತು ಹಂಚು ಹಾರಿತು ಹುಲ್ಲು, ಬೊಬ್ಬೆ ಬೊಬ್ಬೆಯು ಭಯವೆಲ್ಲೆಲ್ಲು, ಕೇಳುವರಾರಿ ಮಂದಿಯ ಗುಲ್ಲು, ಕೇಳುವರಾರಿ ಮಂದಿಯ ಗುಲ್ಲು. ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ. ಗಾಳಿಗೆ ಸಿಲುಕಿದ ನಾವನು ಮುದುಕ, ಕೊಡೆ ಹಾರಿತು ಮೈ ಥರ ಥರ ನಡುಕ, ಕಣ್ಣೇ ಕಾಣದು ಹುಟ್ಟದು ಮರುಕ, ಕಣ್ಣೇ ಕಾಣದು ಹುಟ್ಟದು ಮರುಕ. ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ. ತೆಂಗಿನ ಮರಗಳು ಕಂಗಿನ ಮರಗಳು, ಬಾಳೆಯು ತಾಳೆಯು ಮಾವು ಹಲಸುಗಳು ಎಲ್ಲ ತೂಗಿವೆ, ತಲೆಗಳ ಬಾಗಿವೆ, ಎಲ್ಲ ತೂಗಿವೆ, ತಲೆಗಳ ಬಾಗಿವೆ. ಏನಿದು ಧೂಳಿ ಓಹೋ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ, ಸುಳಿಯುತ ಬಂತೈ ಸುಂಟರ ಗಾಳಿ.